ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫಿಲ್ಟ್ರು ಅಂದರೆ ಎಲ್ರಿಗೂ ಗೊತ್ತೇ ಇರುತ್ತೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಫಿಲ್ಟ್ರ್ ಹಾಕಿಸ್ಕೊಂಡೇ ಇರ್ತೀರ. ನೋಡಿ, ಇದು ನಮ್ಮ ಮನೇಲಿರುವಂಥ ಫಿಲ್ಟ್ರು. ನಾನು ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಇವತ್ತು ತೋರಿಸ್ತಿದ್ದೀನಿ. ಈ ಫಿಲ್ಟ್ರನ್ನ ಕ್ಲೀನ್ ಮಾಡೋದಕ್ಕೆ ಯಾವುದೇ ಥರ ಸೋಪು ಬೇಡ, ನಾರು ಬೇಡ, ಏನೂ ಬೇಡ. ಅದೆಲ್ಲ ಇಲ್ದಲೇ ನಾನು ಯಾವ ಥರ ಕ್ಲೀನ್ ಮಾಡ್ತೀನಿ ಅಂತ ನೋಡಿ. ಕೆಲವೊಂದು ಫಿಲ್ಟ್ರ್ಗಳಿಗೆ ಅಲ್ಲಿ ನೀರು ಬೀಳುತ್ತೆ ನೋಡಿ ಫಿಲ್ಟ್ರಲ್ಲಿ, ಅದರೊಳಗಡೆನೇ ಮೋಟ್ರೆಲ್ಲ ಕೊಟ್ಟಿರ್ತಾರೆ ನೋಡಿ. ಇಲ್ಲಿ ತೋರಿಸ್ತಿದ್ದೀನಿ ನೋಡಿ, ಈ ಥರ ಮೋಟ್ರೆಲ್ಲ ಇರುತ್ತೆ. ಅದರೊಳಗಡೆ ಒಂದು ಜಿರಳೆ ಬಿರಲಿ ಮತ್ತು ಇರುವೆ ಎಲ್ಲ ಬಿದ್ರೂ ನಾವು ಕ್ಲೀನ್ ಮಾಡ್ಕೊಳಕ್ಕೆ ಆಗೋದಿಲ್ಲ. ಈ ಥರ ಫಿಲ್ಟ್ರನ್ನ ಹಾಕಿಸ್ಕೊಂಡ್ರೆ ನಾವೇ ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಎಷ್ಟೊಂದು ಥರ ಪಾಚಿ ಎಲ್ಲ ಕಟ್ಟಿದೆ. ಇದನ್ನು ನಾವು 15 ದಿನಕ್ಕೊಂದು ಸತಿ ಕ್ಲೀನ್ ಮಾಡಿಕೊಂಡ್ರೆ ಇಷ್ಟೆಲ್ಲ ಆಗೋದಿಲ್ಲ. ಈ ಥರ ಎಲ್ಲ ಆಗೋದಕ್ಕೆ ಬಿಡಬಾರ್ದು. ಇಷ್ಟೊಂದು ಗ್ರೀನಾಗಿ ಪಾಚಿ ಎಲ್ಲ ಕಟ್ಟೋ ಥರ ಬಿಡಬಾರ್ದು. ನಾವು ಅವಾಗಿಂದ ಅವಾಗೇ ಕ್ಲೀನ್ ಮಾಡ್ಕೋತಾ ಇರಬೇಕು. ನೋಡಿ, ನಾನು ಇದಕ್ಕೆ ಯಾವುದೇ ಥರ ಸೋಪು ಅಥವಾ ಜುಂಗು ಏನು ಬಳಸ್ದಲೇ ನಾನು ಕ್ಲೀನ್ ಮಾಡ್ತಿದ್ದೀನಿ. ನೋಡಿ, ಈ ಸಿಂಪಲ್ಲು ಎರಡು ನಿಂಬೆಹಣ್ಣು ತಗೊಂಡು ಈ ಥರ ಸ್ವಲ್ಪ ಲೈಟಾಗಿ ಮಸಾಜ್ ಮಾಡ್ಕೋಬೇಕು. ದಪ್ಪ ನಿಂಬೆಹಣ್ಣಾದ್ರೂ ಗಟ್ಟಿ ಇದ್ರೂ ಪರವಾಗಿಲ್ಲ. ಅಂದರೆ ಇದು ಸಣ್ಣ ಸಣ್ಣ ನಿಂಬೆಹಣ್ಣು ನಮ್ಮ ಗಾರ್ಡನಲ್ಲೇ ಬಿಟ್ಟಿದ್ದಿದ್ದು, ಹಾಗಾಗಿ ನಾನು ಇದು ಎರಡು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನೋಡಿ, ಈ ಥರ ಎರಡು ಕುಯ್ಕೋಬೇಕು, ಎರಡು ಹೋಳು ಮಾಡ್ಕೋಬೇಕು ಸಪ್ರೇಟಾಗಿ. ಈ ಥರ ಕುಯ್ಕೊಂಡು ನಾವು ಆ ಫಿಲ್ಟ್ರ್ ಇರುತ್ತಲ್ಲ, ಆ ಫಿಲ್ಟ್ರೊಳಗೆ ಬರೀ ನಿಂಬೆಹಣ್ಣಲ್ಲೇ ಮಾತ್ರ ತೊಳಿಬೇಕು. ಇದನ್ನು ವಾಶ್ ಮಾಡಬೇಕು. ಸೋಪು ಇದನ್ನೆಲ್ಲ ಹಾಕೊಂಡು ವಾಶ್ ಮಾಡಬಾರ್ದು. ಯಾಕೆಂದರೆ ಸೋಪಿನ ಸ್ಮೆಲ್ಲೇ ಬೇರೆ ಇರುತ್ತೆ. ಅದಕ್ಕೋಸ್ಕರ ನಾವು ಸೋಪಲ್ಲೆಲ್ಲ ವಾಶ್ ಮಾಡಬಾರ್ದು. ಇದನ್ನು ನಮಗೆ ಫಿಲ್ಟ್ರ್ ತಗೊಂಡವರೇ ಹೇಳ್ಕೊಟ್ಟಿದ್ದು ನಮಗೆ. ನಾವು ಫಿಲ್ಟ್ರ್ ಹಾಕಿಸ್ಕೊಂಡಾಗಿಂದನೂ ನಾವು ಇದೇ ಥರನೇ ವಾಶ್ ಮಾಡೋದು, ಬರೀ ನಿಂಬೆಹಣ್ಣಲ್ಲೇ ವಾಶ್ ಮಾಡೋದು. ಆ ಫಿಲ್ಟ್ರೆಲ್ಲ ನಾವು ವಾಶ್ ಮಾಡಾದಮೇಲೆ ನೀರು ಕುಡಿತೀವಿ ನೋಡಿ, ಏನು ಸ್ಮೆಲ್ದು ಇರುತ್ತೆ ಗೊತ್ತಾ, ತುಂಬ ಚೆನ್ನಾಗೂ ಇರುತ್ತೆ ಟೇಸ್ಟು. ಯಾಕೆ ಹೇಳಿ, ನಾವು ನಿಂಬೆಹಣ್ಣಲ್ಲಿ ಕ್ಲೀನ್ ಮಾಡಿರ್ತೀವಲ್ಲ, ಅದಕ್ಕೋಸ್ಕರ. ನೋಡಿ, ಎಷ್ಟೊಂದು ಕಾಣಿಸ್ತಾ ಇದೆ ಅದು ಗಲೀಜಿರೋದೆಲ್ಲ. ಈ ಥರ ಬಿಟ್ಕೊಳಕ್ಕೆ ಹೋಗ್ಬಾರ್ದು ನಾವು. ನೋಡಿ, ಅಲ್ಲಿ ಕೊಳಾಯಿ ಎಲ್ಲ ಇರುತ್ತೆ ನೋಡಿ, ಆ ಕೊಳಾಯಿ ಮೇಲೂ ಅಷ್ಟೇ ನಾವು ಅದು ನಿಂಬೆಹಣ್ಣಲ್ಲಿ ಎಲ್ಲ ಹಾಕಿ ತಿಕ್ಕಿದ್ರೆ ಕ್ಲೀನಾಗಿ ವಾಶ್ ಆಗುತ್ತೆ. ಈ ನಿಂಬೆಹಣ್ಣಲ್ಲಿ ಎಂಥ ಪಾತ್ರೆಗಳು ತೊಳೆದ್ರೂ ಸಹ ಕ್ಲೀನಾಗುತ್ತೆ, ಅಷ್ಟು ಶಕ್ತಿ ಇದೆ ಈ ನಿಂಬೆಹಣ್ಣಲ್ಲಿ. ನೋಡಿ, ಅಲ್ಲಿ ಕೆಳಗಡೆ ನಾನು ಚೆಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟೊಂದು ಗಲೀಜಿದೆ ಅಂತ. ನಾನು ತುಂಬ ಕೆಲಸದ ನಡುವೆ ಇದನ್ನು ಅಬ್ಸರ್ವೇ ಮಾಡಿರಲಿಲ್ಲ. ಹಾಗಾಗಿ ನಾನು ಇವತ್ತು ನೋಡಿದ್ನಲ್ಲ, ಅದು ಕ್ಲೀನ್ ಮಾಡೋಣ ಅಂತ ತೆಕ್ಕೊಂಡ್ವಿ. ಹಾಗೆ ನಿಮಗೂ ತೋರಿಸ್ದಂಗೆ ಆಗುತ್ತೆ, ವೀಡಿಯೋನೂ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ನಾನು ಮಾಡಿರೋ ತಪ್ಪು ನೀವ್ಯಾರು ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈ ಥರ ಗಲೀಜಾಗೋವರೆಗೂ ಬಿಟ್ಕೊಳಕ್ಕೆ ಹೋಗಬೇಡಿ. ಅಂದರೆ 15 ದಿವಸಕ್ಕೆ ವಾರಕ್ಕೆಲ್ಲ ಕ್ಲೀನ್ ಮಾಡ್ಕೊತಾ ಇರಬೇಕು. ನೋಡಿ, ನಾನು 2 ನಿಂಬೆಹಣ್ಣು ಹಾಕಿ ವಾಶ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇವತ್ತು ಸ್ವಲ್ಪ ಜಾಸ್ತಿ ಪಾಚಿ ಎಲ್ಲ ಕಟ್ಟಿತ್ತಲ್ಲ, ಅದಕ್ಕೋಸ್ಕರ ನಾನು 2 ನಿಂಬೆಹಣ್ಣು ತಗೊಂಡು ನೀಟಾಗಿ ವಾಶ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕಲ್ಲರೆಲ್ಲ ಬಿಡುತ್ತೆ ಅಂದರೆ ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ ಇದು. ಗ್ಲಾಸ್ ಥರ ಇದೆ ಅಲ್ಲ ಅದು ಫಿಲ್ಟ್ರು, ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ. ಈ ನಿಂಬೆಹಣ್ಣಲ್ಲಿ ನಾವು ವಾಶ್ ಮಾಡ್ತೀವಲ್ಲ, ಹಾಗಾಗಿ ತುಂಬ ಶೈನಿಂಗ್ ಬರುತ್ತೆ. ಆ ಮೂಲೆನಲ್ಲೆಲ್ಲ ನೀವು ಕೈ ಹಾಕಿ ವಾಶ್ ಮಾಡೋಕ್ಕಾಗಲ್ಲ ಅಂದರೆ ಅಲ್ಲಿಗೆ ನಿಂಬೆಹಣ್ಣು ಹಾಕ್ಬಿಟ್ಟು ಒಂದು ಕೋಲಿರುತ್ತೆ ನೋಡಿ, ಆ ಕಡ್ಡಿ ಸಹಾಯದಿಂದ ಈ ಥರ ಹಿಂಗೆ ಉಜ್ಕೊಳ್ಳಿ, ನೀಟಾಗಿ ಹೋಗುತ್ತೆ. ಎಷ್ಟೇ ಕಲೆ ಇದ್ರೂ ಅಷ್ಟು ಕ್ಲೀನಾಗಿ ವಾಶ್ ಆಗುತ್ತೆ. ಒಂದು ಚೂರು ಸಹ ಅದರೊಳಗೆ ಪಾಚಿ ಆಗಲಿ ಏನೂ ಇರೋದಿಲ್ಲ, ಅಷ್ಟು ನೀಟಾಗಿ ವಾಶ್ ಆಗುತ್ತೆ. ನಾವು 15 ದಿವಸಕ್ಕೆ ಅಥವಾ 20 ದಿವಸಕ್ಕೆ ಎಲ್ಲ ವಾರಕ್ಕೆ ಎಲ್ಲ ಕ್ಲೀನ್ ಮಾಡಬೇಕಾದ್ರೆ ನಮಗೆ 2 ನಿಂಬೆಹಣ್ಣು ಬೇಕಾಗೋದಿಲ್ಲ. ಇದು ನಾನು ಸ್ವಲ್ಪ ಜಾಸ್ತಿ ಟೈಮು ಬಿಟ್ಟಿರೋದ್ರಿಂದ ನಾನು 2 ನಿಂಬೆಹಣ್ಣು ತಗೊಂಡು ನಾನು ವಾಶ್ ಮಾಡ್ತಾಯಿದ್ದೀನಿ ನೋಡಿ. ಅದ್ರ ಒಳಗಡೆ ಈ ಥರ ಮೇಲೆ ಎಲ್ಲನೂ ವಾಶ್ ಮಾಡಬೇಕು. ನಾವು ಫಿಲ್ಟ್ರು ಬಳಸೋರು ಇದೇ ಥರ ಫಿಲ್ಟ್ರೇ ಹಾಕಿಸ್ಕೋಬೇಕು. ಯಾಕೆ ಅಂದರೆ ಅದ್ರ ಒಳಗಡೆನೇ ಮೋಟ್ರೆಲ್ಲ ಇರೋದನ್ನು ನಾವು ಈ ಥರ ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಅವರು ಕ್ಲೀನ್ ಮಾಡೋರೇ ಬರಬೇಕು, ಅವ್ರು ಬರೋವರೆಗೂ ನಾವು ಕಾಯ್ತಾ ಕೂರಬೇಕು ಅಂತ ಏನೂ ಇರೋದಿಲ್ಲ. ಅದಕ್ಕೋಸ್ಕರ ನಾವು ಈ ಥರ ಫಿಲ್ಟ್ರನ್ನ ನಾವು ಹಾಕಿಸ್ಕೊಂಬಿಟ್ರೆ ಆರಾಮಾಗಿ ನಾವೇ ಎಲ್ಲ ಕ್ಲೀನ್ ಮಾಡ್ಕೋಬೋದು. ನೋಡಿ ಎಷ್ಟು ಗಲೀಜಿದೆ, ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಇವಾಗ ನಾನು. ಅದು ಅದು ನಿಂಬೆಹಣ್ಣಲ್ಲಿ ಉಜ್ಜಿದ್ದೆಲ್ಲ ಆಯಿತು. ಇವಾಗ ನಾನು ನೀರು ಹಾಕಿ ಎಲ್ಲನೂ ತೊಳಿತಾ ಇದ್ದೀನಿ ನೋಡಿ. ಈ ಥರ ಮಾಡ್ಕೊಳೋದ್ರಿಂದ ನಮಗೆ ತುಂಬಾ ಅನುಕೂಲ ಆಗುತ್ತೆ. ಈಗ ಅವರು ಬರೋ ತನಕ ನಾವು ವೆಯ್ಟ್ ಮಾಡೋಂಗಿರಲ್ಲ, ಏನೂ ಇರೋದಿಲ್ಲ, ಆರಾಮಾಗಿ ನಾವೇ ಕ್ಲೀನ್ ಮಾಡ್ಕೋಬೋದು. ಫಿಲ್ಟ್ರೇ ಆಗಲಿ ಅಥವಾ ಏನೇ ಒಂದಾದ್ರೂ ನಾವು ಆವಾಗವಾಗ ಚೆಕ್ ಮಾಡ್ತಾ ಇರಬೇಕು ಮತ್ತು ಅಬ್ಸರ್ವ್ ಮಾಡ್ತಾ ಇರಬೇಕು. ನಾವೇನಾದರೂ ಸ್ವಲ್ಪ ಮರೆತು ಬಿಡ್ತು ಅಂದರೆ ನೋಡಿ ಈ ಥರ ಎಲ್ಲ ಆಗುತ್ತೆ. ನೀವು ಯಾರಾದರೂ ಫಿಲ್ಟ್ರು ಯೂಸ್ ಮಾಡೋರಿದ್ದರೆ ಈ ಥರದ್ದೇ ಹಾಕಿಸ್ಕೊಳ್ಳಿ, ಯಾಕೆಂದರೆ ನಿಮಗೆ ಅನುಕೂಲ ಆಗಲಿ ಅಂತ ನಾನು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಯಾವುದೇ ರೀತಿ ಪ್ರಮೋಷನು ಆ ಥರದ್ದು ಯಾವುದೂ ವೀಡಿಯೋ ಅಲ್ಲ ಇದು. ಇದನ್ನು ನಾನು ನಿಂಬೆಹಣ್ಣಲ್ಲಿ 2-3 ಸತಿ ತಿಕ್ಕಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ನೀವು ಇದೇ ಥರನೇ ಮಾಡ್ಕೊಳ್ಳಿ, ಅಂದರೆ ನೀಟಾಗಿ ವಾಶ್ ಆಗಬೇಕಲ್ಲ, ಹಾಗಾಗಿ ನಾವು ನಿಂಬೆಹಣ್ಣ 2 ಸರಿ 3 ಸತಿ ಆದ್ರೂ ಅದು ಕ್ಲೀನ್ ಆಗೋವರೆಗೂ ಉಜ್ಜಬೇಕು. ಹಾಗಾಗಿ ಆವಾಗ ಅದು ನೀಟಾಗಿ ಎಲ್ಲ ಕಲೆ ಎಲ್ಲ ಹೋಗುತ್ತೆ ನೋಡಿ. ಅದೆಲ್ಲ ಕ್ಲೀನ್ ಆಯಿತು, ಮತ್ತು ತೊಳೆದಿದ್ದು ಎಲ್ಲ ಆಯಿತು. ಇವಾಗ ಇದನ್ನು ಒಂದು ಬಟ್ಟೆ ತಗೊಂಡು ಇದೆಲ್ಲ, ಯಾಕೆಂದರೆ ಧೂಳೆಲ್ಲ ಇರುತ್ತಲ್ಲ, ಹಾಗಾಗಿ ಇದನ್ನೆಲ್ಲ ನಾವು ಕ್ಲೀನ್ ಮಾಡಿಕೊಂಡು ಇವಾಗ ನೋಡಿ ಅದನ್ನು ಫಿಲ್ಟ್ರನ್ನ ನಾನು ಕೂರಿಸ್ತಾ ಇದ್ದೀನಿ ನೋಡಿ. ಮೇಲ್ಗಡೆ ಒಂದು ಮೋಟ್ರ್ ಕೊಟ್ಟಿದ್ದಾರೆ ನೋಡಿ, ಅದು ವೈಟ್ದು, ಅದು ಒಂದೇ ಮೋಟ್ರ್ ಬರೋದು ಈ ಥರ ಫಿಲ್ಟ್ರಿಗೆ ಮಾತ್ರ. ಇನ್ನು ಬೇರೆ ಥರ ಫಿಲ್ಟ್ರ್ ಅಂದರೆ ದೊಡ್ಡ ದೊಡ್ಡದೆಲ್ಲ ಮೋಟ್ರ್ ಬರುತ್ತೆ ನೋಡಿ, ಆ ಥರದ್ದೆಲ್ಲ ತಗೊಳಕ್ಕೆ ಹೋಗಬಾರ್ದು. ಹಂಗಾಗಿ ಇದು ಅಂದರೆ ನಾವೇ ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಅಲ್ಲಿ ಮೇಲ್ಗಡೆನೂ ಸಹ ಒಂದು ಕ್ಯಾಪ್ ಕೊಟ್ಟಿರ್ತಾರೆ ನೋಡಿ. ನಾವು ಅದನ್ನು ಫಿಲ್ಟ್ರ್ ಕ್ಲೀನ್ ಮಾಡಾದಮೇಲೆ ಅದರೊಳಗೆ ಜೋಡಿಸ್ಬಿಟ್ಟು ಈ ಥರ ಕ್ಲೋಸ್ ಮಾಡಿದ್ರೆ ಆಯಿತು ನೋಡಿ. ಕ್ಲೋಸ್ ಮಾಡಾದಮೇಲೆ ನಾನು ಒಂದು ಕವರ್ ಮುಚ್ಚಿರ್ತೀನಿ, ಯಾಕೆ ಅಂದರೆ ಆ ಧೂಳೆಲ್ಲ ಬೀಳುತ್ತೆ ಮತ್ತು ನೀರಿಗೆಲ್ಲ ಧೂಳೆಲ್ಲ ಬೀಳಬಾರ್ದು ಅನ್ನೋದಕ್ಕೋಸ್ಕರ ನಾನು ಈ ಥರ ಒಂದು ಕವರ್ ಹಾಕಿರ್ತೀನಿ ನೋಡಿ. ಇವಾಗ ಎಲ್ಲ ಆಯಿತು. ನಾನು ಸ್ವಿಚ್ ಆನ್ ಮಾಡಿದೆ. ಅಲ್ಲಿ ನಮಗೆ ನೀರು ಫಿಲ್ಟ್ರ್ ಆಗಬೇಕಾದ್ರೆ ಫಸ್ಟು ವೇಸ್ಟ್ ನೀರೆಲ್ಲ ಹೋಗುತ್ತೆ, ಗೊತ್ತಿರುತ್ತೆ ನಿಮ್ಗೆಲ್ರಿಗೂ, ಆದರೂ ನಾನು ಹೇಳೋದು ಹೇಳಲೇಬೇಕಲ್ಲ. ನೋಡಿ, ವೇಸ್ಟ್ ನೀರೆಲ್ಲ ಹೋಗುತ್ತೆ, ಆಮೇಲೆ ನಮಗೆ ಫಿಲ್ಟ್ರ್ ನೀರು ಬರುತ್ತೆ ಅದರಲ್ಲಿ. ಅಂದರೆ ಒಂದು 5 ನಿಮಿಷ ಆಗಬೇಕು. 5 ನಿಮಿಷ ಆದಮೇಲೆ ನಮಗೆ ಒಳ್ಳೆ ಫಿಲ್ಟ್ರ್ ನೀರು ಬರೋದು. ನೋಡಿ, ಅಲ್ಲಿ ಬೀಳ್ತಾ ಇದೆ ನೀರು. ನೀವು ನೋಡಿರ್ಬೋದು, ನಮ್ಮದು ಅದು ಹೊರಗಡೆ ಇದೆ ನೋಡಿ, ಒಂದು ಮೋಟ್ರ್ ಥರ ಇನ್ನೊಂದು ಹೊರಗಡೆ ಕೊಟ್ಟಿದ್ದಾರೆ. ಬೇರೆ ಇನ್ನೊಂದು ಫಿಲ್ಟ್ರ್ ತೋರಿಸಿದ್ನಲ್ಲ, ಆ ಫಿಲ್ಟ್ರಿಗೆ ಆ ಮೋಟ್ರು ಎಲ್ಲ ಒಳಗಡೆನೇ ಹಾಕಿರ್ತಾರೆ. ಆವಾಗ ನಾವು ಅದನ್ನು ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.